ನಮಸ್ಕಾರ ಸ್ನೇಹಿತರೆ, ಈಜು, ಡ್ಯಾನ್ಸ್, ಪ್ರವಾಸ, ಯೋಗ ಇಷ್ಟಪಡುವ ಒಲವಿನ ನಿಲ್ದಾಣ ಧಾರಾವಾಹಿ ನಟಿ ಅಮಿತಾ ಸದಾಶಿವ ಅವರಿಗೆ ಕಡಲ ತೀರದಲ್ಲಿ ಒಂದಷ್ಟು ಸಮಯ ಕಳೆದಿದ್ದಾರೆ. ಬಿಕಿನಿ ಡ್ರೆಸ್ನಲ್ಲಿ ಅವರು ಕಾಣಿಸಿಕೊಂಡಿದ್ದು ನೀರಿನಲ್ಲಿ ಒಂದಷ್ಟು ಹೊತ್ತು ಆಟ ಆಡಿದ್ದಾರೆ. ಈ ಫೋಟೋಗಳನ್ನ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಅಮಿತಾ ಸದಾಶಿವ ಅವರು ಮೊದಲ ಬಾರಿಗೆ ಸಿನಿಮಾ ಮೂಲಕವೇ ಚಿತ್ರರಂಗಕ್ಕೆ ಕಾಲಿಟ್ಟರು. ಹ್ಯಾಪಿ ಜರ್ನಿ, ನಂತರ ಆ ಎರಡು ವರ್ಷಗಳು ಹಾಗೂ ಗಿಫ್ಟ್ ಬಾಕ್ಸ್ ಸಿನಿಮಾಗಳಲ್ಲಿ ಅವರು ನಟಿಸಿದ್ದಾರೆ. ಈ ಸಿನಿಮಾದಲ್ಲಿ ವಿಮರ್ಶಾತ್ಮಕವಾಗಿ ಅಮಿತಾ ನಟನೆಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿತ್ತು. ತೆಲುಗು ಧಾರಾವಾಹಿಯಲ್ಲಿಯೂ ಅಮಿತಾ ನಟಿಸಿದ್ದರು. ಅನಂತರವೇ ಅವರು ಕನ್ನಡ ಕಿರುತೆರೆಗೆ ಕಾಲಿಟ್ಟರು. ಒಳ್ಳೆಯ ಪಾತ್ರ ಬೇಡುವ ಅಮಿತಾಗೆ ಭಾಷೆಯ ಹಂಗಿಲ್ಲ, ಕಿರುತೆರೆ ಹಿರಿತೆರೆ ಎನ್ನುವ ಭೇದ ಭಾವವಿಲ್ಲ. ಅಮಿತಾ ಸದಾಶಿವ ಅವರು ಕೆಲ ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇರಲಿಲ್ಲ. ಈಗ ಅವರು ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಅಪ್ಲೋಡ್ ಮಾಡಿ ಆಶ್ಚರ್ಯ ಮೂಡಿಸಿದ್ದಾರೆ. ಹಾಗೆ ನಟಿ ಅಮಿತಾ ಸದಾಶಿವ ಅವರಿಗೆ ಈಜುವುದು ಎಂದರೆ ತುಂಬಾ ಇಷ್ಟ. ಹಾಗೆ ಅಮಿತಾ ಸದಾಶಿವ ಅವರು ಯೋಗ ಮಾಡುತ್ತಾರೆ. ಈ ಮೂಲಕ ಫಿಟ್ನೆಸ್ ಕೂಡ ಕಾಪಾಡಿಕೊಳ್ತಾರೆ. ಒಲವಿನ ನಿಲ್ದಾಣ ಧಾರಾವಾಹಿಯಲ್ಲಿ ಅಮಿತಾ ನಟಿಸಿದ್ದರು. ಥಾರಿಣಿ ಎನ್ನುವ ಪಾತ್ರ ಮಾಡಿದ್ದರು. ಅಮಿತಾ ಸದಾಶಿವ ಅವರು ಯಾವಾಗ ತೆರೆ ಮೇಲೆ ಮತ್ತೆ ಕಾಣಿಸ್ತಾರೆ ಅಂತ ಕಾದ್ ನೋಡ್ಬೇಕಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.